ಆ ಶಿವನಿಗೆ ನಾವು ನಮ್ಮ ಕಾಯಿಯನ್ನು ನೋಡ್ತಾ ಇದ್ದೀವಿ.
ಒಂಜಿ ಅವಕಾಶ ತೆರಿಯಂದ ಹಾಕಿನಾಗಲಿಗೆ ಒಪ್ಪಂಡು ಪಂಡ ಉಲ್ಲೈ
ಕೊರಡು ಅತ್ತ ತಾವು ಖಂಡಿತ ಕೊರಡು ಅಂತ
ಒಂಜಿ ಅವಕಾಶ ಆಗಲಿ ಕೊರೊಡ್ಲ.
ಇಲ್ಲಿ ಆಡಳಿತಾಧಿಕಾರಿ ರೀ.
ಇಲ್ಲ ಇಲ್ಲ, ಹಾಗೆ ಎಲ್ಲ ಕಡೆಯಲ್ಲಿ ಬಿಟ್ಟು ಬಿಟ್ಟೆ ಆಗಿದ್ದು ಸ್ವಾಮಿಗಳಿಗೆ.
ಇಲ್ಲ ಇಲ್ಲ ಇಲ್ಲ, ಇದು ಇದರಲ್ಲಿ ಒಂದು ಸ್ವಾರ್ಥ ಗ್ಯಾರಂಟಿ ಇದೆ. ಯಾಕಂತ ಹೇಳಿದ್ರೆ ಬರಲೇಬೇಕಿತ್ತು. ಅಲ್ಲ, ಇನ್ಫಾರ್ಮೇಶನ್ ಎಲ್ಲ 4 ಗಂಟೆ ಅಲ್ಲ, 4:30 ಗಂಟೆಗಾದ್ರೂ ದೇವಸ್ಥಾನ ಓಪನ್ ಆಗ್ಬೇಕು.
ಟೈಮ್ ಬೋರ್ಡ್ ಅಲ್ಲಿ ಹಾಕಿದ್ದಾರೆ 5 ಗಂಟೆ ಆಯ್ತು.
ಇನ್ಫಾರ್ಮೇಶನ್ ಮಾಡೋದು,
ಇವರಿಗೆ ದೇವಸ್ಥಾನ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಇನ್ಫಾರ್ಮೇಶನ್ ಮಾಡ್ಬಿಟ್ರೆ ಮನದೇವರಿಗೆ ಮಾತ್ರ. ಒಂದು ಭಕ್ತರ ಮಧ್ಯದ ಪ್ರತಿನಿಧಿ ಅಂತ ನಿಮ್ಮನ್ನು ನಾವು ಗುರುತಿಸುವಂಥದ್ದು. ಒಂದೇ ನಿಮಿಷ ನನಗೆ ದಯವಿಟ್ಟು, ನೀವಿಲ್ಲಿ ಬಂದದ್ದು ಒಂದು ಅತ್ತೆ ಸೊಸೆಯ ಗಲಾಟೆಯಾಗಿ ಅದನ್ನು ಪಾತ್ರ ಬಿಸಾಡ್ದಾಗೆ ಬಿಸಾಡಿದ್ರಿ, ಆ ಥರ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಾವು ಭಕ್ತರಾಗಿ ಬೇಡಲಿಕ್ಕೆ ಬಂದು ಯಾವುದೇ ಗಲಾಟೆ ಮಾಡ್ಲಿಕ್ಕೆ ಡೊಂಬಿ ಮಾಡ್ಲಿಕ್ಕೆ ಇಲ್ಲಿ ಬಂದದ್ದಲ್ಲ. ನಿಮ್ಗೆ ಎಷ್ಟು ಗೊತ್ತಿದೆ ಗೊತ್ತಿಲ್ಲ, ನಾವು ಎಲ್ಲೂರಿನ ದೇವಸ್ಥಾನ ದೇವ ಉಲ್ಲಯನ ಅರಿವು ಮಾಡಿಕೊಂಡು ಬಂದವರು, ಸತ್ಯದ ನಡೆಗೆ ಬಂದವರು, ಅವ್ರು ಏನು ಅಂತ ಗೊತ್ತಿದ್ದು ಬಂದವರು. ನೀವು ಬಂದ್ರಿ, ಏನು ಎಲ್ಲಿಂದ ಬಂದ್ರಿ ಅಂತ ಕೇಳುವಂತ ಒಂದು ಸೌಜನ್ಯವೂ ಇಲ್ಲದಿದ್ರೆ ಸತ್ಯ ಹೇಳ್ತೇನೆ, ಇದಕ್ಕೆ ನೀವು ಭಾರಿ ದೊಡ್ಡ ಬೆಲೆ ಕಟ್ಕೊಡ್ಬೇಕಾಗ್ತದೆ ಮುಂದಿನ ದಿನ. ಯಾಕಂತ ಹೇಳಿದ್ರೆ ನಿಮಗೆ ಇದು ನಿಮ್ಮ ಜ್ಞಾನಕ್ಕೆ, ನೀವು ಹಿರಿಯರು ಜ್ಞಾನಿಗಳು, ನಿಮಗೆ ಒಂದು ಅರ್ಥ ಆದ್ರೂ ಆಗ್ಬೇಕಿತ್ತು. ತುಳುನಾಡಿನ ದೇವಸ್ಥಾನ ಇದೇ ರೀತಿ ಆದಂತ ಮೊನ್ನೆ ಒಡೆದವರು ಅಂತ ದೇವಸ್ಥಾನದ ಒಂದು ತಂಡವೇ ಆದದ್ದು. ಯಾಕೆ ನಿಮ್ಗೆ ಅರ್ಥ ಆಗ್ಬೇಕಲ್ಲ. ಎಲ್ಲಿ ಇಷ್ಟೆಲ್ಲ ನಾವು ಅಪರಿಚಿತರ ಪರವೂರಿನಿಂದ ಬಂದಿದ್ದೇವೆ ಅಲ್ಲ, ನಾವಲ್ಲ ಈಗ ಬಂದಿದ್ದೇವೆ.
ಇಲ್ಲ ಇಲ್ಲ, ನಾನು ಪರವಾಗಿಲ್ಲ. ನಾನು ಈ ಸೀಮೆ
ನೀವು ವಿಚಾರಿಸ್ಬೇಕು. ನೀವು ಅದನ್ನು ಅಷ್ಟು ಅಷ್ಟು ಬರದಲ್ಲಿ ಬಿಸಾಡಿದ ಕಥೆ ಒಂದು ಆಯ್ತು, ಬೇಡ, ಅದು ದುಡಿಗೆ ಶಬ್ದ ಆಯ್ತು.
ಅದು ದುಡಿದ ಹಾಗೆ ಹೋಗ್ತದೆ.
ನಾನು ಈ ಸೀಮೆ ಮನೆತನದವ, ಯಾಕೆ ಹೊರಗಿಂದ
ನೀವು ಯಾರು ಬಂದ್ರಿ, ಯಾರು ಬಂದ್ರಿ, ಯಾಕೆ ಬಂದ್ರಿ ಅಂತ ಕೇಳುವ ಸೌಜನ್ಯ ನಿಮ್ಮಲ್ಲಿ ಯಾಕಿಲ್ಲ?
ಯಾಕೆಲ್ಲ ನಾನು ಪೂಜೆ ಅಲ್ಲ, ಭಟ್ರ
ಅಲ್ಲ, ಬೇಡ ಬೇಡ ಬೇಡ,
ಭಟ್ರು ಬಂದ್ರ
ಭಟ್ರು ಬರಲಿಲ್ಲ,
ಅಲ್ಲ ಅದು ಬೇಡ, ಅದು
ಯಾಕೆ
ಅವರೆಲ್ಲ ಗೊತ್ತಾಗ್ಲಿಲ್ಲ.
ಅಲ್ಲ, ಭಟ್ರು ಭಟ್ರು ಅದು ಬೇಡ.
ಬರ್ತಾರೆ ಭಟ್ರಿಗೆ ಬರೋದು ಗೊತ್ತಾಗ್ಲಿಲ್ಲ. ಅವ್ರು 6 ಗಂಟೆ.
ನಿಮ್ಮ ಮುಖದಲ್ಲಿ ನಗುವಿನ ಕೊರತೆ ಇದೆಯಾ?
ಓಪನ್ ಅಂತ ಹಾಕಿದಾರಲ್ಲ,
ಅದು ಓಪನ್ ಆಗಿದೆ, ಓಪನ್ ಆಗಿದೆ ಅಲ್ಲ 4 ಗಂಟೆ. ಭಟ್ರ ಹತ್ರ
ಅದೆಷ್ಟು ಬೇಜಾರಾಗ್ತದೆ ಅಂತ ಹೇಳಿದ್ರೆ, ನಂಬಿಕೆಯ ಸತ್ಯಗಳೆಲ್ಲ ಇದು. ಇಷ್ಟು ಸ್ವಾರ್ಥಿಗಳಾಗಬಾರ್ದು ನೀವು ಅಂತ. ಸ್ವಾರ್ಥಿಗಳಾಗ ನೀವು ನೋಡಿ, ನೀವೊಂದು ಫ್ಯಾಕ್ಟ್ರಿ,
ಆಗಿದ್ರಿಂದ ಈಗ ಊರಿನವರಿಗೆ ಆಗಿತ್ತು.
ನಮ್ಗೆ ಮಾತ್ರ ಅವನು ಕಣ್ಣು ಬಿಟ್ಟಾಗಿದೆ, ನಮ್ಗೆ ಧೈರ್ಯ ಇದೆ, ನಮ್ಮ ಸತ್ಯವನ್ನು ಅವನಿಗೆ ಕೊಟ್ಟಾಗಿದೆ.
ಎಲ್ಲ ಎಲ್ಲ ದೇವಸ್ಥಾನಗಳು ಈಗ
ನಿಮ್ಮಂಥವರಿಂದಲೇ ಈ ತುಳುನಾಡಿನ ದೇವಸ್ಥಾನ ಅಲ್ಲ, ನಿಮ್ಮಂಥ ಪುರೋಹಿತರಿಂದ. ಈಗ ಹೋದ ಪುರೋಹಿತರ ಮುಖದಲ್ಲಿ ಒಂದು ನಗು ನಗು, ನಿಮ್ಮಂಥವರಿಂದ ಇವತ್ತು ಇಡೀ ಪರಂಪರೆ ಹಾಳಾಗೋಯ್ತು, ಪರಂಪರೆ.
ಯಾಕೆ ಬರ್ಲಿಲ್ಲ? ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತಾರೆ ಅಂತ ಗೊತ್ತು, ಅದಕ್ಕೆ ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ? ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತೇವೆ, ಅದಕ್ಕೆ ಬರ್ಲಿಲ್ಲ.
ಛೇ, ಅವನಿಗೆ ಅಲ್ಲಿಂದ ಸೂಚನೆ ಬಂದಿದೆ, ಅವರಿಗೆ ಇವತ್ತು ಬರುದಿಲ್ಲ ಅವರು.
ನಾಟಕವೇ ಇದು. ಇವರು ಅಪ್ಪಂದು ದೇವಸ್ಥಾನ ಅಲ್ಲ ಇದು, ಸನಾತನ ಹಿಂದೂ ಧರ್ಮದ ದೇವಸ್ಥಾನ.
ದೇವಸ್ಥಾನದ ಎದುರು ಅಲ್ಲ, ಇವನಿಗೆ
ಹೇಗೆ ಇವರು ಇದನ್ನು ಬೀಗ ಹಾಕಿ ಹೋಗ್ತಾರೆ ಇವರು? ನಾವು ಈಶ್ವರನನ್ನು ಕೂಡ ಪ್ರಶ್ನೆ ಮಾಡ್ತೇವೆ, ಎಲ್ಲೂರ ಈಶ್ವರನನ್ನು ಪ್ರಶ್ನೆ ಮಾಡ್ತೇವೆ.
ಅಲ್ಲ, ಅವನನ್ನು ಪ್ರಶ್ನೆ
ನಾವು ಈ ಮಣ್ಣಿನ ಶಕ್ತಿ, ಇದರ ಮಣ್ಣಲ್ಲಿ ಹುಟ್ಟಿದವರು.
ಬೇಡ ಬೇಡ, ಯಾರು ಒಂದೇ ಒಂದು ಸ್ವರ ಬೇರೆ ಬರಬಾರ್ದು.
ಚೀಟಿ ಮಾಡ್ಬೇಕಂತ, ಚೀಟಿ ಮಾಡ್ಬೇಕು,
ಏನ್ ಬರ್ಬೇಕು?
ಚೀಟಿ ಮಾಡ್ಬೇಕಂತ. ಚೀಟಿ ಚೀಟಿ ಎಲ್ಲ ಮಾಡಿದ್ದಾರೆ, ಬನ್ನಿ.
ಏನ್ ಚೀಟಿ ಬೇಕು? ಯಾವ್ದ್ರ ಚೀಟಿ
ಅಲ್ಲ, ಚೀಟಿ ಯಾಕೆ ಬೇಕು? ಏನ್ ಬೇಕೀಗ? ಆಯ್ತು ಮಾಡುವ.
ಎಲ್ಲ ಮಾಡಿದ್ದಾರೆ. ಕಾಣಿಕೆ ಇಟ್ಟಿದೆ, ಚೀಟಿ ಮಾಡ್ಕೊಂಡು ಬನ್ನಿ ಅದರಲ್ಲಿ.
ಇವರು ಕಕ್ಕಿಗೋಸ್ಕರ ಬದುಕುವಾಗುಂಟು ಈಗ ಇದು.
ಇದು ದೇವರನ್ನೆಲ್ಲ ಅಂತಲ್ಲ, ಇದು ಇದೇ ಮಾಡಿದ್ದೇವರು.
ಬರ್ರಿ.
ದೇವರಂತ ಹೇಳಿದ್ರೆ ಇವರಿಗೆ
ಅಲ್ಲಿ ಇದ್ ಮಾಡಕ್ ಬಂದಿದ್ದಲ್ಲ, ದೇವ್ರು ದೇವತೆ ಗೊತ್ತಿದೆಯಲ್ಲ.
ನಾವೆಲ್ಲ ಮಂಗಗಳು.
ಇಲ್ಲ ಮಾತಾಡಿ ನೀವು. ಇನ್ನು ನೋಡಿ, ಇದರ ಎಂತ ಇದ್ರ ಅವನಿಗೆ ನೀವು ಪ್ರಾರ್ಥನೆ ಮಾಡಿ.
ಏನ್ ಬೇಕಾದ್ರೆ ಆಗ್ಲಿ, ಇನ್ನು ಯಾರ್ಯಾರು ಇದ್ರಲ್ಲಿ ಆಟ ಆಡ್ತಾರೆ ಅವರಿಗೆ ಸಿಗುವಂಥದ್ದು ಅಷ್ಟೇ. ಪುರೋಹಿತರು ಇರ್ಲಿ ಯಾರಿರ್ಲಿ, ನಾವೇನು ಸುಮ್ಮನೆ ಬಂದದ್ದಲ್ಲ ಇಲ್ಲಿ. ಎಲ್ಲೂರ ಉಲ್ಲಾಯ ವಿಶ್ವನಾಥೇಶ್ವರ ದೇವರ ಒಂದು ಸಾನ್ನಿಧ್ಯಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ, ಇದೀಗಲೇ ಏನು ಸೌಜನ್ಯಳ ಹೋರಾಟ 12 ವರ್ಷದಿಂದ ನಡೀತಿದ್ದ, ಅದರ ಜೊತೆ ಜೊತೆಯಲ್ಲೇ ಒಂದು ದೊಡ್ಡ ಮಟ್ಟದ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡುವಂತ ಒಂದು ದೊಡ್ಡ ಮಹತ್ತರವಾದ ಕಾರ್ಯಕ್ಕೆ ನಾವು ಆ ಸೌಜನ್ಯನ ಒಂದು ಹೋರಾಟ ಶಕ್ತಿಯಿಂದಲೇ ನಾವು ಮುನ್ನಡೀತಿದ್ದೇವೆ. ಇದನ್ನು ಹತ್ತಿಕ್ಲಿಕ್ಕೆ ಅಂತ ಹೇಳಿ ಅಧರ್ಮಿಗಳೇ ಒಟ್ಟಿಗೆ ಸೇರ್ಕೊಂಡು ಈಗ ನಾವು ಕಣ್ಣಿಗೆ ಕಂಡಂತೆ ಏನು ನಮ್ಮ ಎಲ್ಲೂರ ಉಲ್ಲಾಯನ ಸನ್ಮುಖದಲ್ಲಿ ನಾವು ಕಂಡಂತೆ ಇಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ನಡೆದರೆ ಇದನ್ನು ಈ ದೇವರು ಯಾವ ರೀತಿ ಕಾಯ್ತಾನ ಎಲ್ಲೂರ ಈಶ್ವರ ದೇವರು ಅಂತ ಗೊತ್ತಿಲ್ಲ ನಮಗೆ. ನಾನು ಯಾಕಂತ ಹೇಳಿದ್ರೆ ನಾನು ಕೂಡ ಕಾಪು ಕ್ಷೇತ್ರದಲ್ಲೇ ಈ ಸೀಮೆಯಲ್ಲೇ ಹುಟ್ಟಿ ಬೆಳೆದವನು ನಾನು. ನಮಗೂ ಕೂಡ ಅಧಿಕಾರ ಇದೆ. ನಾವು ಇವತ್ತು ಇಲ್ಲಿಗೆ ಬಂದದ್ದು ಯಾಕಂತ ಹೇಳಿದ್ರೆ ಏನೋ ಸೌಜನ್ಯ ಪರ ಹೋರಾಟಗಾರರು ಈ ಗ್ರಾಮದಲ್ಲಿ ನಡೆದಂತ ಒಂದು ಹಿತಕರ ಘಟನೆ ಅಂತ ಹೇಳೋದಿಲ್ಲ. ಏನೋ ಬಡ್ಡಿ ಕಟ್ಟಲಿಕ್ಕೆ ಆಗಲಿಲ್ಲ, ಏನೋ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ದುಡ್ಡು ಕಟ್ಟಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನಮ್ಮ ಸೌಜನ್ಯ ಪರ ಹೋರಾಟಗಾರರನ್ನು ಇಲ್ಲಿಗೆ ಕರೆಸಿ ಮಾತಾಡಿ ಅವರ ಮನೆಯಿಂದ ವಾಪಸ್ ಹೋಗ್ಬೇಕಾದ್ರೆ ಇದೇ ಈಶ್ವರ ದೇವರ ಸಾನ್ನಿಧ್ಯದ ಮುಂದೆಯೇ ಅವರಿಗೆ ಧರ್ಮದ ಏಟನ್ನು ಇಡ್ತಾರೆ, ಮನಸ್ಸೋ ಇಚ್ಛೆ ಹೊಡಿತಾರೆ. ನಾವು ಇವತ್ತು ಹೇಳುವಂಥದ್ದು ಇದು ಧರ್ಮ ಅಲ್ಲ, ಇದು ಅಧರ್ಮದ ಪ್ರತಿರೂಪ ಇದು. ನಾನು ಕೇಳುವಂಥದ್ದು ಈಶ್ವರ ದೇವರ ಹತ್ರ, ಎಲ್ಲೂರ ಉಳ್ಳಾಯನ ಹತ್ರ ಕೇಳುವಂಥದ್ದು, ಇಂಥ ಒಂದು ಘಟನೆಗಳು ಈ ದೇವರ ಸಾನ್ನಿಧ್ಯದ ಮುಂದೆ ಆಗಿದೆ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಇದೀಗಲೇ ಸಮ್ಮಣ್ಣ ಶೆಟ್ಟರು ಹೇಳಿದಾಗೆ ನಮ್ಮ ಒಂದು ಋಣ ಇಲ್ಲಿ ಇತ್ತು. ನಮ್ಗೆ ಇಷ್ಟ ತನಕ ಈ ದೇವಸ್ಥಾನಕ್ಕೆ, ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ ನನಗೂ ಕೂಡ ಈ ದೇವಸ್ಥಾನಕ್ಕೆ ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ.
ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ, ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಇವತ್ತು ಇದೇ ಎಲ್ಲೂರ ಉಳ್ಳಾಯ ನಮ್ಮನ್ನು ಕರೆಸಿ ಈ ದೇವಸ್ಥಾನದ ಮುಂದೆ ಇಲ್ಲಿ ಆಗುವಂತ, ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಆಗುವಂತ ಒಂದು ತೊಂದರೆಗಳಿಗೆ ನಮ್ಮಿಂದಲೇ ಇದಕ್ಕೆ ಒಂದು ಜಾಗೃತಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಅದಕ್ಕೆ ಋಣಿಯಾಗಿರ್ತೇನೆ. ನಾನು ಈ ಜಾಗಕ್ಕೆ ಋಣಿಯಾಗಿರ್ತೇನೆ. ಯಾಕಂತ ಹೇಳಿದ್ರೆ ನಾವಿಲ್ಲಿ ಅಧರ್ಮ ಮಾಡ್ಲಿಕ್ಕೆ ಬಂದವರಲ್ಲ, ಸತ್ಯದ ಪ್ರತಿರೂಪವನ್ನು ಸಮಾಜಕ್ಕೆ ತೋರಿಸ್ಲಿಕ್ಕೋಸ್ಕರ. ಇನ್ನೇನು ಆ ಧರ್ಮಸ್ಥಳದಲ್ಲಿ ಈ ಒಂದು ಶತಮಾನಗಳಿಂದ ಆದಂತ ಅತ್ಯಾಚಾರ ಕೊಲೆ ಪ್ರಕರಣ, ನಮ್ಗೆ ಅಲ್ಲಿ ಆ ಮಂಜುನಾಥನನ್ನು ಕಟ್ಟಿ ಹಾಕಿದ್ದಾರ, ಅಣ್ಣಪ್ಪ ಸ್ವಾಮಿಯನ್ನು ಕಟ್ಟಿ ಹಾಕಿದ್ದಾರ, ಬಂದು ಮಾಡಿ ಇಟ್ಟಿದ್ದಾರ ಜನರು ಹೇಳುವ ರೀತಿಯಲ್ಲಿ. ಅದಕ್ಕೋಸ್ಕರ ಎಲ್ಲೂರಲ್ಲಿ ಬಂದು ಪ್ರಾರ್ಥನೆ ಮಾಡ್ತಿದ್ದೇವೆ. ಇದು ನಾನು ಹುಟ್ಟಿ ಬೆಳೆದಂತ ಮಣ್ಣು, ಇದು ನಾನು ಹುಟ್ಟಿದಂತ ಸೀಮೆಯ ಮಣ್ಣು ಇದು. ಈ ಮಣ್ಣಿನಲ್ಲಿ ಪ್ರಾರ್ಥನೆ ಮಾಡುವುದು. ಈ ಸೌಜನ್ಯನ ಸತ್ಯದ ಹೋರಾಟಕ್ಕೆ ಯಾರು ಯಾರು ಇದನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೋ ಅವರು ಎಲ್ಲರಿಗೂ ಎಲ್ಲರಿಗೂ ಪ್ರಥಮತವಾಗಿ ಹೇಳುವಂಥದ್ದೊಂದು ಸದ್ಬುದ್ಧಿ ಕೊಡಿ. ನೀವು ಸದ್ಬುದ್ಧಿ ಕೊಡ್ಬೇಕು. ಈ ಮಣ್ಣು, ಈ ಶಕ್ತಿ ಸದ್ಬುದ್ಧಿ ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಾವು ಯಾರನ್ನು ನಾಶ ಮಾಡ್ಲಿಕ್ಕೆ ಕೇಳುವಂಥದ್ದಲ್ಲ. ಯಾಕಂತ ಹೇಳಿದ್ರೆ ಬುದ್ಧಿ ಇಲ್ಲದೆ ಮೊನ್ನೆ ಮೊನ್ನೆ ನಡೆದಂತ ಘಟನೆಯಲ್ಲಿ ನಾನು ಹೇಳುವಂಥದ್ದು, ಅವಿದ್ಯಾವಂತರು, ಏನೂ ಆಗದವರು ಪಾಪ ಆಸ್ಪತ್ರೆಯಲ್ಲಿ ಮಲಗಿ ನಮ್ಮ ಮೇಲೆ ಕೈ ಹಾಕಿದ್ದಾರೆ, ನನ್ನ ಎದೆ ಮೇಲೆ ಕೈ ಹಾಕಿದ್ದಾರೆ ಅಂತ ಹೇಳಿ ಏನು ನಮ್ಮ ಹೋರಾಟಗಾರರ ಮೇಲೆ ಆರೋಪವನ್ನು ಮಾಡಿದ್ದಾರೆ. ನಾನು ಈಶ್ವರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡುವಂಥದ್ದು, ಅಂತ ಮಹಿಳೆಗೂ ಕೂಡ ಬುದ್ಧಿ ಕೊಡಿ. ಮುಂದಿನ ದಿನಗಳಲ್ಲಿ ಆ ತಾಯಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದಳು, ಆ ತಾಯಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದಳು, ಅವಳು ಬಂದು ಆ 4 ಮಂದಿ ಹತ್ರ ಒಂದು ಮಗು, ಅವಳ ಮಗುವಿಗಿಂತ ಸಣ್ಣ ಮಗು ಅದು, ಏನು ಸೌಜನ್ಯನ ತಮ್ಮ, ಆ ತಾಯಿಯನ್ನು ಹೋಗಿ ಅಲ್ಲಿ ಆಸ್ಪತ್ರೆಯಲ್ಲಿ ಮಲಗಿ ಎದೆ ಮೇಲೆ ಕೈ ಹಾಕಿದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿಸಿದ್ದಾರೆ. ಯಾರು ಈ ಪಾಪಿಗಳು? ಏನು ಈ ಧರ್ಮಸ್ಥಳದ ಡಿ ಗ್ಯಾಂಗ್ ಕಚ್ಚೆಯ ಇದ್ದಾನೆ, ಅವನ ಕೆಲಸದ ಆಳುಗಳು ಯಾರು? ಇಲ್ಲಿನ ಯೋಜನಾಧಿಕಾರಿ ಇರ್ಬೋದು, ಅದರಲ್ಲಿರುವಂತ ಕೆಲವು ಒಂದು ದುಷ್ಟ ಮಹಿಳೆಯರಿರ್ಬೋದು. ಇವ್ರಿಗೆ ಎಲ್ರಿಗೂ ಒಂದು ರೀತಿಯ ಶಿಕ್ಷೆ ಆಗ್ಲೇ ಆಗ್ಬೇಕು. ಯಾಕಂತ ಹೇಳಿದ್ರೆ ನಾವು ಅಂಥವರಿಗೆ ಶಿಕ್ಷೆ ಆಗ್ಬೇಕು. ಯಾಕೆ ಕೇಳ್ತಾ ಇದ್ದೆ, 12 ವರ್ಷದಿಂದ ಒಂದು ಹೆಣ್ಣು ಮಗುವಿಗೋಸ್ಕರ ನಾವು ಇವತ್ತು ಹೋರಾಟ ಮಾಡೋದು, ಅದೇ ಹೆಣ್ಣು ಮಕ್ಕಳಿಂದಲೇ ಇವತ್ತು ಈ ಹೋರಾಟಕ್ಕೆ ಚ್ಯುತಿ ಬರ್ತದೆ ಅಂತ ಹೇಳಿದ್ರೆ ಖಂಡಿತ ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಎಲ್ಲೂರ ಉಲ್ಲಾಯ ವಿಶ್ವನಾಥ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡುವಂಥದ್ದು ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಾವು ಈ ದೇವರಲ್ಲಿ ಪ್ರಾರ್ಥನೆ ಮಾಡುವುದು, ಯಾರ್ಯಾರು ನಾವು ತಪ್ಪು ಮಾಡಿದ್ರೆ ನಮಗೂ ಕೊಡಿ. ಏನು ನಮ್ಮವ್ರ ಮನೆ 4 ಮಂದಿ ಬಂದು ಈ ಜಾಗದಲ್ಲಿ ಏನಾದರೂ ಬೇಡದನ್ನು ಮಾಡಿದ್ರೆ ಅವರಿಗೂ ಕೊಡ್ಬೇಕು, ಅವರಿಗೂ ಕೊಡ್ಬೇಕು. ಇದು ನನ್ನ ಪ್ರಾರ್ಥನೆ. ಯಾಕಂತ ಹೇಳಿದ್ರೆ ನನಗೂ ಕೂಡ ಒಂದು ರೀತಿಯ ದೀಕ್ಷೆ ಆಗಿದೆ. ನಾನು ಇಲ್ಲಿಂದ ಸುಮ್ಮನೆ ಹೋಗುವನಲ್ಲ ಈಶ್ವರ, ನಾನು ಸುಮ್ಮನೆ ಹೋಗುವನಲ್ಲ. ಯಾಕಂತ ಹೇಳಿದ್ರೆ ಅಧರ್ಮವನ್ನು ನಾಶ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಲೇ ನಮ್ಮ ಹೋರಾಟ ಇರುವುದು. ಅದು ಯಾಕಂತ ಹೇಳಿದ್ರೆ ಆ ಧರ್ಮಪೀಠ ಧರ್ಮಸ್ಥಳದಲ್ಲಿ, ನ್ಯಾಯಪೀಠ ಧರ್ಮಸ್ಥಳದಲ್ಲಿ ಪ್ರಾರಂಭ ಮಾಡಿದ್ದೇವೆ ಈ ಹೋರಾಟವನ್ನು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದಲ್ಲಿ ನಮ್ಮಿಂದ ಏನಾದರೂ ತಿಳಿಯದೇ ಆದಂಥ ತಪ್ಪುಗಳಿದ್ರೆ ನಮ್ಮನ್ನು ಒಡೆದು ಬಡಿದು ಎಬ್ಬಿಸಿ ಏನಾದರೂ ಸಣ್ಣ ಶಿಕ್ಷೆಯನ್ನು ಕೊಟ್ಟು ನಮ್ಮನ್ನು ಜಾಗೃತೆ ಮಾಡಿಸಿ.
ನಮ್ಮನ್ನು ತಪ್ಪು ಮಾಡದಾಗೆ ನೋಡ್ಕೊಳ್ಳಿ, ಇದು ನಿಮ್ಗೆ ಬಿಟ್ಟಂತ ವಿಚಾರ. ಅದಕ್ಕೋಸ್ಕರ ಎಲ್ಲ ಈ ಒಂದು ಸಾನ್ನಿಧ್ಯದ ಎಲ್ಲೂರಿನ ಎಲ್ಲ ಗ್ರಾಮದ ಎಲ್ಲ ಶಕ್ತಿಗಳು ವಂದಿಸುತ್ತಾ, ನಮ್ಮಿಂದ ಮಾತಾಡಿದ್ದಲ್ಲಿ ಮಾಡಿದಂತ ಪ್ರಾರ್ಥನೆಗಳಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ನಮ್ಮನ್ನು ಆ ತಪ್ಪಿನಿಂದ ರಕ್ಷಣೆ ಮಾಡಿ, ಏನೋ ಮಾತಿನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ತಪ್ಪಿನಿಂದ ರಕ್ಷಣೆ ಮಾಡಿ ನಮ್ಮನ್ನು ಕಾಯ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ಳುತ್ತಾ, ಮುಂದಿನ ದಿನಗಳಲ್ಲಿ ಯಾರು ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಒಂದು ಸದ್ಬುದ್ಧಿಯನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಒಂದು ಸಮಾಜವನ್ನು ನಿರ್ಮಾಣ ಮಾಡಿದಾಗ, ಮತ್ತೆ ನಮ್ಮ ಯಾರಿಲ್ಲಿ ಹೋರಾಟಗಾರರು ಬಂದಿದ್ದಾರೆ ಈ ಜಾಗದಲ್ಲಿ ಈ ಊರಿನವರಿಗೆ ಏನೂ ಬೈಲಿಲ್ಲ, ಯಾರತ್ರನೂ ಮಾತಾಡ್ಲಿಲ್ಲ. ಏನು ಸಂತೋಷ ಆಚಾರ್ಯ ಮತ್ತು ಅವನ ಹೆಂಡತಿಯಲ್ಲಿ ಅವರ ಮನೆಗೆ ಹೋಗಿ ಮಾತಾಡಿ ಬರಬೇಕಾದ್ರೆ ಹೊಡೆದಿದ್ದಾರೆ. ಇಲ್ಲಿ ಯಾರು ಕೂಡ ಊರಿನ ಜನಗಳಿಗೆ ಯಾವುದೇ ರೀತಿಯ ಒಂದು ಅವಹೇಳನವನ್ನು ಮಾಡಲಿಲ್ಲ ನಮ್ಮವರು. ಏನು 4 ಮಂದಿ ಇದ್ದರೋ, ಏನು ಜಯಂತ್ ಟಿ, ಸಂತೋಷ್ ಶೆಟ್ಟಿ, ರವೀಂದ್ರ ಶೆಟ್ಟಿ ಮತ್ತು ಜಯರಾಮ್ ಗೌಡ, ಇವರು 4 ಮಂದಿ ಇಲ್ಲಿ ಯಾವುದೇ ರೀತಿಯ ಒಂದು ಉಡಪೆಯನ್ನು ಉತ್ತರ ಕೊಡ್ಲಿಲ್ಲ, ಯಾರ ಹತ್ರನೂ ಮಾತಾಡ್ಲಿಲ್ಲ, ಯಾರೇನು ಒಂದು ಟಚ್ ಅಲ್ಲಿ ಒಂದು ಮಾತಿನ ಶಬ್ದದಿಂದ ಮಾತಾಡ್ಲಿಲ್ಲ ಅಂತ ಹೇಳಿ ನಾವು ಈ ಮಣ್ಣಿನಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಅವರ ಬಾಯಲ್ಲೊಂದು ಹೇಳಿಸಿ,
ನಾವು ಮಾತಾಡ್ಲಿಲ್ಲ, ಯಾರು ಮಾತಾಡ್ಲಿಲ್ಲ, 4 ಮಂದಿ ಸವರು ಅವ್ರು ಇಲ್ಲೇ ಇದ್ದಾರೆ. ಅವ್ರು ಬೇಕಾದ್ರೆ ಈ ಮಣ್ಣಿನ ಎದುರುಗಡೆ ಬಂದು ಮೊನ್ನೆಯ ದಿನ ಯಾವುದೇ ರೀತಿಯಲ್ಲಿ,
ಅವ್ರು ಹೇಳ್ಬೇಕು. ಬನ್ನಿ.
ಮೊನ್ನೆ ಎಷ್ಟನೇ ತಾರೀಕಿಗೆ ಆಗಿರುವಂತ ಘಟನೆ ಅದು?
18ನೇ ತಾರೀಕು
18ನೇ ತಾರೀಕಿಗೆ ಈ ಮಣ್ಣಿನಲ್ಲಿ ಆ ಮನೆಯವರ ಹತ್ರ ಬಿಟ್ಟರೆ ಇವರು ಯಾರು ಈ ಆಸುಪಾಕದ ಜಾಗದ ಹತ್ರ ಯಾರು ಮಾತಾಡ್ಲಿಲ್ಲ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ.
ಅಲ್ಲ, ತುಂಬಾ ತುಂಬಾ ಉದ್ದ ಹೇಳಿಬೇಡಿ, ಇಷ್ಟೇ ಹೇಳುವಂಥದ್ದು. ಎಂತ ಅಂತ ಹೇಳಿದ್ರೆ, ನಿಮ್ಮ ಮನಸ್ಥಿತಿ ಈ ಗ್ರಾಮಕ್ಕಾಗ್ಲಿ, ದೇವರಿಗಾಗ್ಲಿ, ಜನರಿಗಾಗ್ಲಿ, ಈ ಊರಿಗೆ ಯಾವುದೇ ರೀತಿಯ ಒಂದು ಒಂದು ತಪ್ಪು ಕೆಟ್ಟ ಶಬ್ದದಿಂದ ಮಾತಾಡ್ಲಿಲ್ಲ, ನಿಂದನೆ ಮಾಡ್ಲಿಲ್ಲ, ತಪ್ಪು ಅಷ್ಟೇ.
ಅಪಪ್ರಚಾರ ಮಾಡ್ಲಿಲ್ಲ.
ನಾವು
ಮತ್ತೆ ಮಾತಾಡಿ ಅಷ್ಟೇ.
ಈ ಒಂದು ಊರಿಗೆ ಬರುವಾಗ ಸಂತೋಷಾಚಾರಿ ಮನೆಗೆ ಹೋಗಿ ಸಂತೋಷಾಚಾರಿ ಮತ್ತು ಅವರ ಮನೆಯವರನ್ನು ಮಾತ್ರ ಮಾತಾಡಿಸಿ ನಾವು ನಮ್ಮಷ್ಟಿಗೆ ನಮ್ಮ ಕೆಲಸ ಕಾರ್ಯವನ್ನು ಮಾಡಿ ಹೋದ್ವಿ. ಈ ಊರಲ್ಲಿ ಯಾರಿಗೊಬ್ಬರಿಗೆ ಒಂದು ಕೆಟ್ಟ ದೃಷ್ಟಿಯಿಂದ ನೋಡೋದಾಗ್ಲಿ, ಬಾಯಿ ಮಾತಿನ ಬೈಯುವುದಾಗ್ಲಿ, ಕೈ ಎತ್ತಿ ತೋರಿಸೋದಾಗ್ಲಿ, ಕೈಯಿಂದ ಹೊಡೆಯೋದಾಗ್ಲಿ ಮಾಡಿಲ್ಲ. ಇದು ನಮ್ಮ 4 ಜನ ಒಟ್ಟಿಗೆ ಬಂದವರು ಮಾಡಿಲ್ಲ ಅಂತ ಈ ದೇವರ ಮುಂದೆ ನಾನು ಆಣೆ ಮಾಡಿ ಹೇಳ್ತೀನಿ.
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇವತ್ತು ಆಡಳಿತಾಧಿಕಾರಿ.